Dharmasthala ಪ್ರಕರಣದಲ್ಲಿ ದಿನಕ್ಕೊಂದು ಟ್ವಿಸ್ಟ್ಗಳು ಸಿಗ್ತಾ ಇರೋದು, ದಿನೇ ದಿನೇ ಒಂದು ರೀತಿಯಲ್ಲಿ SIT ತನಿಖೆಯಲ್ಲಿ ಬದಲಾವಣೆಗಳನ್ನು ನಾವು ಕಾಣ್ತಾ ಇದ್ದೇವೆ.
ಹ್ಮ್
ಅಸಹಜ ಸಾವುಗಳ ಬಗ್ಗೆ SIT ತನಿಖೆ ನಡೆಸ್ತಾ ಇದೆ. ಏನು ಧರ್ಮಸ್ಥಳದಲ್ಲಿ ದೌರ್ಜನ್ಯ ಆಗಿತ್ತು, ಕೊಲೆ ಮಾಡಲಾಗಿದೆ, ಹಾಗೆ ಹೀಗೆ ಅಂತ ಬಂದಂತ ಆರೋಪದ ಅನುಸಾರ ಇವತ್ತು ತನಿಖೆ ನಡೀತಾ ಇದೆ. ಇದರಲ್ಲಿ ಇಲ್ಲಿವರೆಗೂ ಬಂದು ನಿಂತಿರುವಂತಹ ಒಂದು ಕತೆ ಏನಪ್ಪಾ ಅಂತಂದ್ರೆ, ಎಲ್ಲೋ ಒಂದು ಕಡೆ ಇದು ಷಡ್ಯಂತ್ರ, ಮತ್ತೊಂದು ಕಡೆ ನಿಜ ಅನ್ನೋ ಪೇಚಲಾಟ, ಆ ಪೀಕಲಾಟ ಈಗಲೂ ಕೂಡ ಮುಂದುವರಿತಾನೆ ಇದೆ.
ಹ್ಮ್ ಹ್ಮ್ ಹ್ಮ್
ಈ ಬಗ್ಗೆ SIT conclusion ಕೊಡೋವರೆಗೂ ನಾವು ಕೂಡ ಕನ್ಕ್ಲೂಷನ್ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಸರಿ.
SIT ವಿಚಾರಣೆ ನಿನ್ನೆ ಹಾಜರಾಗಿದ್ದ ಜಯಂತ್ ಮತ್ತು ಕುಟುಂಬ ಅವರು ನಿನ್ನೆ ಹಾಜರಾಗಿದ್ರು. ಸಂಬಂಧಪಟ್ಟಂತ ಬ್ರೇಕಿಂಗ್ ಲಭ್ಯ ಆಗ್ತಾ ಇದೆ. ಧರ್ಮಸ್ಥಳದಲ್ಲಿ ಅಸಹಜ ಸಾವುಗಳ ಬಗ್ಗೆ SIT ತನಿಖೆ ಮಾಡ್ತಾ ಇರೋದು.
ಧರ್ಮಸ್ಥಳದಲ್ಲಿ ಅಸಹಜ ಸಾವುಗಳ ಬಗ್ಗೆ SIT ತನಿಖೆ ಮಾಡ್ತಾ ಇದ್ದಾರೆ. SIT ವಿಚಾರಣೆಗೆ ನಿನ್ನೆ ಹಾಜರಾಗಿದ್ದ ಜಯಂತ್ ಅಂಡ್ ಕುಟುಂಬ, ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಿಗೆ ಅಧಿಕಾರಿಗಳ ಬುಲಾವ್ ಇದೀಗ ಬಂದಿರುವಂತದ್ದು. ಇಂದು ಮಹೇಶ್ ಶೆಟ್ಟಿ ತಿಮರೋಡಿ ಜಾಮೀನು ಭವಿಷ್ಯ ನಿರ್ಧಾರ ಆಗುತ್ತಾ? ಯೂಟ್ಯೂಬರ್ಸ್ ಗಳ ವಿರುದ್ಧ ಕಿರಿಕ್ ಕೀರ್ತಿ ದೂರು ಕೊಟ್ಟಿದ್ದಾರೆ. ಇಂದು ಹಲವು ಯೂಟ್ಯೂಬರ್ಸ್ ಗಳ ವಿಚಾರಣೆ ಸಾಧ್ಯತೆ ಇದೆ. ಧರ್ಮಸ್ಥಳ ಪ್ರಕರಣದಲ್ಲಿ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ. SIT ವಿಚಾರಣೆ ನಡೀತಾ ಇದೆ. ನಿನ್ನೆ ಕೂಡ ಹಾಜರಾಗಿದ್ರು ಜಯಂತ್ ಹಾಗೂ ಅವರ ಕುಟುಂಬ. ಇನ್ನು ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಿಂದ ಒಂದಷ್ಟು ಅಧಿಕಾರಿಗಳ ಬುಲಾವ್ ಕೂಡ ಸಿಕ್ಕಿದೆ ಅಂತೆ. ಇನ್ನು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಜಾಮೀನ್ ಭವಿಷ್ಯ ಇವತ್ತು ನಿರ್ಧಾರ ಆಗುತ್ತೆ. ಈಗಾಗಲೇ 3 ನೋಟಿಸ್ ಹೋಗಿದೆ. ಅದರ ಜೊತೆಗೆ ಇದೀಗ ಬೇರೆ ಬೇರೆ ಯೂಟ್ಯೂಬರ್ಸ್ಗಳು, 5ಕ್ಕೂ ಹೆಚ್ಚು ಯೂಟ್ಯೂಬರ್ಸ್ ಗಳಿಗೆ ನೋಟಿಸ್ ಹೋಗಿರುವಂತದ್ದು.
ಹೌದು, ಎಸ್, ಅದಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ
ಹ್ಮ್
ಕಿರಿಕ್ ಕೀರ್ತಿ ದೂರನ್ನ ಕೊಟ್ಟಿರೋದು.
ಹ್ಮ್
ಕಿರಿಕ್ ಕೀರ್ತಿ ದೂರನ್ನ ಕೊಟ್ಟಿರೋದು.
ಹ್ಮ್
ಕಿರಿಕ್ ಕೀರ್ತಿ ವಿರುದ್ಧ ದೂರು ಕೊಡೋರು ಯಾರೀಗ ಹಂಗಾದ್ರೆ?
ಹ್ಮ್ ಹೌದು.
ಅವರು ಯೂಟ್ಯೂಬರ್ ತಾನೆ, ಅಂದ್ರೆ ಯೂಟ್ಯೂಬ್ ಅಲ್ಲೇ ತಾನೆ ಅವರು ಮಾತಾಡಿದ್ದು. ಈಗ ಇವರ ವಿರುದ್ಧ ಮಾತನಾಡಿದ್ರು ಅಂತೇಳಿ, ಧರ್ಮಸ್ಥಳದ ವಿರುದ್ಧ ಮಾತನಾಡಿದ್ರು ಅಂತೇಳಿ ಇವರಿಗೆ SITಗೆ ದೂರು ಕೊಟ್ರು.
ಹ್ಮ್
ಇವರ ವಿರುದ್ಧ ಈಗ ಧರ್ಮಸ್ಥಳದ ವಿರುದ್ಧ ಮಾತಾಡಿದ್ರಲ್ಲ, ಅವರ ವಿರುದ್ಧ ಮಾತನಾಡಿದವರಿಗೆ ಯಾವಾಗ SIT notice? ಅಲ್ಲ, ಎರಡು ಆಂಗಲ್ ಇಂದನೂ ಪರೀಕ್ಷೆ ಮಾಡ್ಬೇಕಲ್ವಾ?
ಹೌದೌದು, ನೋಡ್ಬೇಕಾಗತ್ತೆ ನಿಜ.
ಎರಡು ಆಂಗಲ್ ಇಂದನೂ ನೋಡ್ಬೇಕಲ್ವಾ? ಎರಡರಲ್ಲಿ ಈಗ ಉದಾಹರಣೆಗೆ ವಸಂತ್ ಗಿಳಿಯಾರ್ ಅವರು ಕೂಡ AI ಅನ್ನ ಮಾಡ್ಕೊಂಡೆ ಅವರು ಒಂದು ಸ್ಟೋರಿಯನ್ನ ಹೇಳಿದ್ರು, ಅದಕ್ಕೆ ಸಮರ್ಥನೆ ಕೊಡುವಂತ ಕೆಲಸ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಅವ್ರ ಮೇಲೂ ಒಂದು SIT notice ಕೊಡ್ಬೋದಲ್ವಾ?
ಆತರ ನೋಡಿದ್ರೆ ಕಿರಿಕ್ ಕೀರ್ತಿ ಬಹಳಷ್ಟು ಹೇಳಿಕೆಗಳು ಕೊಟ್ಟಿದ್ದಾರೆ, ಹ್ಮ್
ಬಹಳಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ, ಎಲ್ಲವನ್ನು ಕೂಡ ಮಾಡಿದ್ದಾರೆ. ಅವ್ರ ಮೇಲೂ ಕೂಡ ನೋಟಿಸ್ ಅನ್ನ ಕೊಡ್ಬೇಕಲ್ವಾ?
ಹ್ಮ್
ಅದೇ ಹೇಳೋದು ಹೆಂಗೆ ಅಂತ ನೋಡಿ, ಯಾರ್ಯಾರ ಮೇಲೆ ಅಂತ. ಯೂಟ್ಯೂಬರ್ಗಳ ವಿರುದ್ಧ ಕಿರಿಕ್ ಕೀರ್ತಿ ದೂರು, 6 ಯೂಟ್ಯೂಬರ್ಗಳಿಗೆ ಕಾದಿದೆಯಾ ಶಾಕ್. ಚಿನ್ನಯ್ಯ ಹೇಳಿಕೆ ಸಮೀರ್ಗೆ ಸಂಕಷ್ಟವಾಯ್ತಾ?
ಥರ್ಡ್ I Girish Mattannanavar, Chandan Gowda, Ajay Anchan, Jagadish ವಿರುದ್ಧ ದೂರು ನೀಡಿದ ಕೀರ್ತಿ. ಥರ್ಡ್ ಐಗೂ ಕೂಡ ಕೊಟ್ಟಿದ್ದಾರೆ. ನಾನು ಕೊಡಲ್ಲ ಅನ್ಕೊಂಡಿದ್ದೆ, ಯಾಕಂದ್ರೆ ಅವರು ಬ್ಯಾಲೆನ್ಸ್ಡ್ ಆಗಿ ಮಾಡ್ತಾ ಇದ್ದಾರೆ ಸುದ್ದಿ.
ಹ್ಮ್ ಹ್ಮ್
ಇನ್ನು ಗಿರೀಶ್ ಮಟ್ಟಣ್ಣನವರ್, ಚಂದನ್ ಗೌಡ, ಅಜಯ್ ಅಂಚನ್, ಜಗದೀಶ್ ವಿರುದ್ಧ ಕಿರಿಕ್ ಕೀರ್ತಿ ದೂರನ್ನ ನೀಡಿದ್ದಾರಂತೆ.
ಹ್ಮ್
ಆಯ್ತಾ?
ಹ್ಮ್
ಸೊ ಅವರ ಫೋಟೋಗಳನ್ನೆಲ್ಲ ಯೂಸ್ ಮಾಡ್ಕೊಳ್ಳಿ, ಯೂಟ್ಯೂಬರ್ಸ್ ಫೋಟೋಗಳು. 6 ಯೂಟ್ಯೂಬರ್ಗಳಿಗೆ ಶಾಕ್ ಆದಿದ್ಯಾ ಅಂತ ಇಲ್ಲಿ ಥರ್ಡ್ I channel ನಿಮಗೆ ಗೊತ್ತಿರ್ಬೋದು.
ಹ್ಮ್ ಹೌದು, ಗೊತ್ತಿದೆ.
ಸುಬ್ರಹ್ಮಣ್ಯ ಎಸ್ ಹಂಡಿಗೆ ಅವರ ಚಾನಲ್ ಅನ್ನ ಸಿಂಗಲ್ ಆಗಿ ನಡೆಸ್ತಾ ಇದ್ದಾರೆ.
ಹ್ಮ್
ಬಹುಶಃ ನನ್ನ ಪ್ರಕಾರ ಅವರಿಗೆ ನೋಟಿಸ್ ಕೊಟ್ಟು ಪ್ರಯೋಜನ ಇಲ್ಲ ಅಂತ ಅಂದ್ಕೊಳ್ತೀನಿ.
ಹ್ಮ್ ಕಾರಣ?
ಯಾವ ಆಧಾರದ ಮೇಲೆ ಅವ್ರಿಗೆ ನೋಟಿಸ್ ಕೊಟ್ಟು, ಅವರು ಬಹುಶಃ ಎಲ್ಲಾ ಸುದ್ದಿಗಳನ್ನು ಕೂಡ ಬ್ಯಾಲೆನ್ಸ್ಡ್ ಆಗಿ ತಗೋತಾರೆ.
ಹ್ಮ್
ನಾನು ಒಂದಷ್ಟು ಯೂಟ್ಯೂಬ್ ಚಾನಲ್ಗಳನ್ನ ನಾನು ರೆಫರ್ ಮಾಡ್ತೀನಿ, ಅದ್ರಲ್ಲಿ ಅವ್ರದ್ದು ಕೂಡ ಅದ್ರಲ್ಲಿ ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಬಹಳ ಸ್ಪಷ್ಟವಾಗಿ ಪದೇ ಪದೇ ಒತ್ತಿ ಒತ್ತಿ ಹೇಳ್ತಾರೆ.
ಹ್ಮ್ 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 ಆರೋಪ,
ಆರೋಪ, ಕನ್ಕ್ಲೂಷನ್ ನಾನು ಮತ್ತೆ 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 ಮತ್ತೊಮ್ಮೆ ಮತ್ತೊಂದು ಬಾರಿ ಮತ್ತೊಂದು ಬಾರಿ ಅಂತ ಅವ್ರು ಮೆನ್ಷನ್ ಮಾಡಿ ಹೇಳ್ತಾರೆ.
ಹ್ಮ್
ಮತ್ತೊಂದು ಬಾರಿ ಹೇಳ್ತೀನಿ ನಾನು, ಇದು ಕೇವಲ ಆರೋಪ ಬಂದಿರೋದು.
ಹ್ಮ್
ಏನೇ ಇದ್ರೂ ಕೂಡ SIT ಅಧಿಕೃತವಾಗಿ ಮಾಹಿತಿ ಬಂದ ಮೇಲೆ ಅದು ಕನ್ಕ್ಲೂಷನ್ಗೆ ಬರ್ಲಿಕ್ಕೆ ನಾವು ಸಾಧ್ಯ ಅಂತ ಹೇಳಿ ಒತ್ತಿ ಒತ್ತಿ ಎಲ್ಲಾ ವಿಡಿಯೋದಲ್ಲೂ ಅವ್ರು ಹೇಳಿದ್ದಾರೆ.
ಅಂದ್ರೆ ಪರ ವಿರೋಧ ಯಾವ್ದು ಮಾಡಲ್ಲ.
ಅವ್ರು ಯಾರ ಪರನೂ ಮಾತಾಡಿಲ್ಲ, ಯಾರ ವಿರೋಧನೂ ಮಾತಾಡಿಲ್ಲ.
ಹ್ಮ್
ಇಂಥದ್ದು ನಡೀತಾ ಇದೆ ಅನ್ನೋ ವಿಚಾರ ನಮಗೆ ಮಾಹಿತಿ ಲಭ್ಯ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಇವ್ರುಗಳು ಮಾಡಿದ್ರೆ ಏನ್ ಸುದ್ದಿ ಆಯ್ತಲ್ಲ, ಆ ಸುದ್ದಿಯನ್ನ ಅವ್ರು ಬಿತ್ತರಿಸಿದ್ದಾರೆ.
ಹ್ಮ್
ಉದಾಹರಣೆ ನಾವು ಹೆಂಗ್ ಮಾಡ್ತಿದೀವಲ್ಲ ಹಂಗೆ ಅವರು ಮಾಡಿದ್ದಾರೆ, ಸರಿನಾ?
ಓಕೆ. ಹ್ಮ್ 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 ಹ್ಮ್
ಆಮೇಲೆ ಅವರು ಬೇರೆ ಬೇರೆ ಸುದ್ದಿಗಳ ಬಗ್ಗೆನೂ ಮಾತಾಡ್ತಾರೆ, ಪ್ರತಿದಿನ ನಡೆಯುವಂತಹ ಕರೆಂಟ್ ಅಫೇರ್ಸ್ ಬಗ್ಗೆ ಮಾತಾಡ್ತಾರೆ.
ಹ್ಮ್
ಇವ್ರು ಯಾರಾದ್ರೂ ಮಾತಾಡೋದು ನೋಡಿದಿರಾ? ಇವ್ರದ್ದು ಚಾನಲ್ ಓಪನ್ ಮಾಡ್ತು ಅಂತಂದ್ರೆ ಬರೀ ಧರ್ಮಸ್ಥಳ, ಅದರಲ್ಲೂ ಒಂದು ಸೈಡ್ ಮಾತ್ರ.
ಇವರೆಲ್ಲ ಬಿಡಿ ಅವರು ಅಷ್ಟೇ ಅಷ್ಟೇ.
ಧರ್ಮಸ್ಥಳ ಅಂದ್ರೂ ಅದರಲ್ಲೂ ಒಂದು ಸೈಡ್ ಮಾತ್ರ.
ಹ್ಮ್ ಹೌದು,
ಈಗ ನಾವು ಅತಿ ಹೆಚ್ಚಾಗಿ ಧರ್ಮಸ್ಥಳದ ಸುದ್ದಿಯನ್ನು ಮಾಡಿದ್ದೇವೆ, ಆದ್ರೆ ಯಾರ ಪರವೂ ಮತ್ತು ಯಾರ ವಿರುದ್ಧವೂ ನಾವು ನಿಂತಿಲ್ಲ.
ನಿಂತಿಲ್ಲ ನಿಜ.
ನಾವು ಒಂದ್ ಸೈಡ್ ಆ ತರ ಇಲ್ಲ, ಅಥವಾ ಇನ್ನೊಂದು ಸೈಡ್ ಆ ತರನೂ ಇಲ್ಲ.
ಹ್ಮ್
ನೀನು ತಪ್ಪು ಮಾಡ್ದ ನಿಂದು ತಪ್ಪು, ನೀನ್ ತಪ್ಪು ಮಾಡ್ದ ನೀನು ತಪ್ಪು, ನೀನ್ ತಪ್ಪು ಮಾಡಿಲ್ವಾ ಖುಷಿ, ನೀನು ತಪ್ಪು ಮಾಡಿಲ್ವಾ ಖುಷಿ, ಹಂಗಾರೆ ತಪ್ಪು ಮಾಡ್ದವನು ಯಾವನು, ಅವನು ಶಿಕ್ಷೆ ಆಗ್ಲಿ, ಈ ತರ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಥರ್ಡ್ I ಚಾನಲ್ನ ಸುಬ್ರಹ್ಮಣ್ಯ ಎಸ್ ಹಂಡಿಗೆ ಅವರು ಕೂಡ ವರದಿಯನ್ನ ಬಿತ್ತರಿಸೋದನ್ನ ನಾನು ಗಮನಿಸಿದ್ದೇನೆ.
ಹ್ಮ್
ಮತ್ತೆ ಸೌಜನ್ಯ ಪರವಾಗಿ ಸಾಕಷ್ಟು ಸುದ್ದಿಗಳನ್ನ ಮಾಡಿದ್ದಾರೆ, ನಾನು ಇಲ್ಲ ಅಂತ ಹೇಳಲ್ಲ.
ಹ್ಮ್
ಸಾಕಷ್ಟು ವಿಡಿಯೋಗಳು ಡಿಲೀಟ್ ಆಗುವಂಥದ್ದು ಕೂಡ ಥರ್ಡ್ I channel ಅಲ್ಲಿ ಆಗಿದೆ.
ಓಕೆ.
ಆದ್ರೆ ಅವರು ಬ್ಯಾಲೆನ್ಸ್ಡ್ ಆಗಿ ಮಾಡಿದ್ದಾರೆ, ಜಡ್ಜ್ಮೆಂಟ್ ಎಲ್ಲೂ ಕೊಟ್ಟಿಲ್ಲ, ಕನ್ಕ್ಲೂಷನ್ಗೂ ಇಂಥವರೇ ಮಾಡಿರೋದು ಅಂತ ಎಲ್ಲೂ ಹೇಳಿಲ್ಲ.
ಹ್ಮ್ ಬಂದಿಲ್ಲ. ಹ್ಮ್ ಹ್ಮ್
ಈ ಉದಾಹರಣೆಗೆ ಸಮೀರ್ ತರ ಇವರೇ ಮಾಡಿರೋದು, ನಕಲಿ ದೇವಮಾನವ ಅಂತ ಯಾರಾದ್ರೂ ಹೇಳ್ತಾರಾ?
ಹ್ಮ್
ಆ ತರ ಎಲ್ಲೂ ಕೂಡ ಹೇಳಿಲ್ಲ.
ಹ್ಮ್ ಹ್ಮ್
ಯಾರು? ಸುಬ್ರಹ್ಮಣ್ಯ ಎಸ್ ಹಂಡಿಗೆ.
ಹ್ಮ್
ನೆಕ್ಸ್ಟ್ ಯಾರು?
ಗಿರೀಶ್ ಮಟ್ಟಣ್ಣನವರು, ಇವ್ರಿಗೆ ನೋಟಿಸ್ ಹೋಗಿದೆ, ಆಶ್ಚರ್ಯ ಏನ್ ಪಡಬೇಕಾಗಿಲ್ಲ.
ಹ್ಮ್. ಆಶ್ಚರ್ಯ ಅವಶ್ಯಕತೆ ಇಲ್ಲ ಅದು.
ಇವರು ಒಂದೇ ಇದರಲ್ಲಿ, ಇವರೇನು ಯೂಟ್ಯೂಬರ್ ಅಲ್ಲ, ಬಟ್ ಯೂಟ್ಯೂಬ್ನಲ್ಲಿ ಸಾಕಷ್ಟು ಮಾತನಾಡಿರೋದ್ರಿಂದ ಇವರಿಗೆ ನೋಟಿಸ್ ಹೋಗಿದೆ.
ಹ್ಮ್.
ಇನ್ನು ಚಂದನ್ ಗೌಡ ನೀವು ಗಮನಿಸ್ತಾ ಇರ್ಬೋದು, ಆ ವ್ಯಕ್ತಿ ಸಿನಿಮಾ ರಿವ್ಯೂ ಕೊಡ್ಕೊಂಡು ಇದ್ದವನು ಚಂದನ್ ಗೌಡ.
ಹ್ಮ್. ಹೌದೌದು.
ಸಿನಿಮಾ ರಿವ್ಯೂ ಕೊಡ್ಕೊಂಡು ತೆಪ್ಪುಗಿದ್ದಿದ್ರೆ ಆಗ್ತಾ ಇತ್ತು, ಪರವಾಗಿಲ್ಲ, ನೀವು ಸೌಜನ್ಯ ಪರವಾಗಿ ಧ್ವನಿ ಎತ್ತಿದ್ದೀರಿ.
ಹ್ಮ್ ಹ್ಮ್. ಹ್ಮ್.
ಆದ್ರೆ ಎಲ್ಲೋ ಒಂದು ಕಡೆ ಇವರ ವಿಡಿಯೋಗಳನ್ನ ನೋಡ್ತಾ ಇರೋ ಸಂದರ್ಭದಲ್ಲಿ ಸ್ವಲ್ಪ ಜಡ್ಜ್ಮೆಂಟ್ ಕೊಡುವಂತ ಕೆಲಸ ಆಗಿದೆ.
ಹ್ಮ್.
ಅಲ್ಲಲ್ಲಿ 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 ಬ್ಯಾಲೆನ್ಸ್ಡ್ ಆಗಿ ಮಾತಾಡಿದ್ದಾರೆ, ನಾನು ಇಲ್ಲ ಅಂತ ಹೇಳಲ್ಲ, ಅಲ್ಲಲ್ಲಿ ಅಲ್ಲಲ್ಲಿ ಆಗಿದೆ.
ಓಕೆ.
ಮತ್ತೆ ಇವರೆಲ್ಲ ಇವರಿಗೆ ಜರ್ನಲಿಸಂ ಹೆಂಗೆ ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಇವರಿಗೆಲ್ಲ ಯಾವ ರೀತಿ ಬ್ಯಾಲೆನ್ಸ್ಡ್ ಆಗಿ ಆರೋಪ ಅಂತಂದ್ರೆ ಏನು, ಕ್ವಶನ್ ಮಾರ್ಕ್ ಯಾಕೆ ಹಾಕ್ತಿವಿ, ಆಶ್ಚರ್ಯ ಸೂಚಕ ಯಾಕೆ ಹಾಕ್ತಿವಿ, ಇವ್ ಯಾವುದು ಗೊತ್ತಿಲ್ಲ ಇವರಿಗೆ.
ಹ್ಮ್. ಹ್ಮ್. ಹ್ಮ್.
ಸುಮ್ಮನೆ ಒಬ್ಬ ಯೂಟ್ಯೂಬರ್, ನಾನು ಮಾತಾಡ್ತಾ ಇದ್ದೀನಿ, ನಾನು ಮಾತಾಡಿದ್ದೇ ಸತ್ಯ, ನಾನು ಏನ್ ಕಾಣ್ತಾ ಇದ್ದೀನಿ, ಏನ್ ನೋಡ್ತಾ ಇದ್ದೀನಿ ಅದನ್ನ ಮಾತಾಡ್ಬಿಟ್ರೆ ಆಗೋದಿಲ್ಲ.
ಹ್ಮ್.
ನಾವು ಹೇಳ್ತೀವಿ, ಈಗ ಉದಾಹರಣೆಗೆ SIT ಮೂಲಗಳಿಂದ ನಾವು ಮಾಹಿತಿ ತಗೊಂಡ್ರು ಕೂಡ ನಾವು ಅದನ್ನು ಕನ್ಕ್ಲೂಷನ್ಗೆ ಬರೋದೇ ಇಲ್ಲ.
ಹೌದು.
ಯಾಕೆ ಹೇಳಿ, ಇದು ನಮಗೆ ಬಲ್ಲ ಮೂಲಗಳಿಂದ ಬಂದ ಮಾಹಿತಿ ಅಷ್ಟೇ, ಇದೇ ಕನ್ಕ್ಲೂಷನ್, ಇದೇ ಅಧಿಕೃತ ಅಂತ ನಾವೆಲ್ಲೂ ಹೇಳಲಿಕ್ಕೆ ಬರೋದಿಲ್ಲ, ಆಯ್ತಾ?
ಮಾಹಿತಿ ಅಷ್ಟೇ. ಹ್ಮ್. ಹ್ಮ್.
ಈ ರೀತಿ ಬ್ಯಾಲೆನ್ಸ್ಡ್ ಆಗಿ ಒಬ್ಬ ಜರ್ನಲಿಸ್ಟ್ ಮಾತಾಡಬೇಕಾಗುತ್ತೆ. ಯಾರ ಪರನೂ ಇರಬಾರ್ದು, ಯಾರ ವಿರುದ್ಧನೂ ಇರಬಾರ್ದು.
ಹೌದು.
ಎಲ್ಲರಿಗೂ ತಪ್ಪು ಮಾಡಿದವನಿಗೆ ಉಗಿತಾ ಇರಬೇಕು, ಎಲ್ಲರನ್ನೂ ಹೊಗಳ್ತಾ ಇರಬೇಕು. ಒಳ್ಳೇದ್ ಮಾಡಿದವ್ರನ್ನ, ಒಳ್ಳೇದ್ ಮಾಡಿದವ್ರಿಗೆ ಯಾರು ಒಳ್ಳೇದ್ ಮಾಡ್ತಾರೋ ಅವ್ರಿಗೆ ಹೊಗಳ್ಬೇಕು, ಯಾರು ತಪ್ಪು ಮಾಡಿ ಉಗಿಬೇಕು.
ಅಷ್ಟೇ. ಹ್ಮ್.
ಒಂದು ಸೈಡ್ ತಕ್ಕಡಿ ಹಿಂಗ್ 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 ಆಗ್ಬಾರ್ದು, ಹಿಂಗೆ ಒಂದು ಚೂರು ಇವ್ರದ್ದು ಎಲ್ಲೋ ಒಂದು ಕಡೆ ಲೈಟಾಗಿ ಮಿಸ್ ಆಯ್ತು ಅಂತ ನೋಡೋಣ, ಅದಕ್ಕೇನು ಸಮಸ್ಯೆ ಆಗಲ್ಲ ಅನ್ಸುತ್ತೆ, ಅದಕ್ಕೆ ಅವ್ರು ಉತ್ತರ ಕೊಡಬಹುದು.
ನಿಜ. ಹ್ಮ್. ಹ್ಮ್. ಹ್ಮ್.
ನೆಕ್ಸ್ಟು ಅಜಯ್ ಅಂಚನ್, ಅಪ್ಪ ಈ ಕುಡ್ಲಾ ರಾಂಪೇಜೋ, ಇವನಂತೂ ದೊಡ್ಡ ಅವಿವೇಕಿ ಅಂತ ಹೇಳಿದ್ರು ತಪ್ಪಾಗಲ್ಲ, ಸರಿನಾ?
ಹ್ಮ್.
ಇವ್ರು ಈ ಚಾನಲ್ ಓಪನ್ ಮಾಡಿರೋದೇ ಈ ಪುಣ್ಯಾತ್ಮ ಬಹುಶಃ ಅಲ್ಲಿ ಇವರಿಗೆ ಒದೆಗಳು ಬಿದ್ದಿದ್ದು ಅದಕ್ಕೇನೆ.
ಇದೇ ಉದ್ದೇಶಕ್ಕೆ.
ನಾನವತ್ತು ಇವ್ರ ಮೇಲೆ ಹಲ್ಲೆ ಮಾಡಿದಾಗ, ಯೂಟ್ಯೂಬರ್ಗಳ ಹಲ್ಲೆ ಮಾಡಿದಾಗ, ಹಲ್ಲೆ ಮಾಡಿದವ್ರ ಮೇಲೆ ನಾನೇ ಬಿಟ್ಟಿಲ್ಲ, ತುಂಬಾ ರೇಗಾಡ್ಬಿಟ್ಟಿದ್ದೀನಿ.
ಹ್ಮ್. ಹೌದು ಹೌದು ಹೌದು.
ಹಲ್ಲೆ ಮಾಡೋದು ತಪ್ಪು, ಬಟ್ ಯಾಕೆ ಹಲ್ಲೆ ಮಾಡಿದ್ರು ಅಂತ ಆಮೇಲೆ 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 ಪರಿಶೀಲನೆ ಮಾಡಿ ನೋಡಿದಾಗ ಈತ ಬಿಟ್ಟಿದ್ದೆಲ್ಲ ಬರೀ ಬೂರಿ, ಸುಳ್ಳು, ರೈಲು, ಬುರುಡೆ, ಆಯ್ತಾ?
ಹ್ಮ್. ಅದಕ್ಕೆ ಒದೆ ಬಿದ್ದಿದ್ದು.
ಹಂಗಂದು ಮಾತ್ರ ಹೊಡಿಬಾರ್ದು, ಅದಕ್ಕೆ ದೂರು ಕೊಡಬೇಕು, ಕಂಪ್ಲೇಂಟ್ ಕೊಡಬೇಕು.
ಹ್ಮ್.
ಈ ತರ SIT notice ಬಂದು ವಿಚಾರಣೆಗೆ ಹಾಜರಾಗ್ಲಿ. ಅದು ಬಿಟ್ಟು ಹೋಗಿ ಏಕಾಏಕಿ ಹಲ್ಲೆ ಮಾಡೋದು ತಪ್ಪು.
ಹ್ಮ್.
ಹಲ್ಲೆ ಮಾಡೋದವ್ರ ಮೇಲೂ ಕೂಡ ನಾವು ಕಂಪ್ಲೀಟ್ ಆಗಿ ತಪ್ಪು ಅಂತ ಹೇಳ್ತೀವಿ. ಅದು ಸತ್ಯ ಅದು ಅಥವಾ ಅದು ಸರಿ ಅಂತ ನಾನು ಹೇಳೋದಿಲ್ಲ.
ಹ್ಮ್.
ಈತ ಇವರಿಗೆಲ್ಲ ಜರ್ನಲಿಸಂ ಅಂದ್ರೆ ಏನು ಅಂತ ಗೊತ್ತಿಲ್ಲ.
ಹ್ಮ್.
ಇವರೆಲ್ಲ ಏಕಾಏಕಿ ಒಂದು ಕ್ಯಾಮ್ರಾ, ಅವ್ರು ಯಾರೋ ಬಿಟ್ಟಿ ಕೊಡ್ಸಿದ್ರು ಕ್ಯಾಮ್ರಾ, ಮೈಕು ಇಟ್ಕೊಂಡು ಬಂದು ಬೀದಿಲಿ ನಿಂತ್ಕೊಂಡು ಬೇಕಾ ಬಿಟ್ಟಿ ಮಾತಾಡೋರು.
ಹ್ಮ್. ಹ್ಮ್.
ಯಾವ ಪದಗಳನ್ನ ಬಳಸಬೇಕು, ಯಾವ ರೀತಿಯ ಒಂದಷ್ಟು ಮಾಧ್ಯಮ ಪದಗಳು ಅಂತಿದೆ, ಅವನ್ನ ಯಾವ ರೀತಿ ಬಳಸಬೇಕು ಅನ್ನೋದು ಗೊತ್ತಿಲ್ಲ.
ಹ್ಮ್. ಗೊತ್ತಿಲ್ಲ.
ಸುಮ್ಮನೆ ಏನೋ ಜನ ಮಾತ್ರ, ಜನರಿಗೂ ಅಷ್ಟೇ, ಜನರಿಗೂ ಸ್ವಲ್ಪ ಈ ವಿಚಾರದಲ್ಲಿ ಸ್ವಲ್ಪ ಬುದ್ಧಿ ಕಮ್ಮಿ ಅಂತ ನನಗನ್ಸುತ್ತೆ. ಯಾಕೆ ಗೊತ್ತಾ?
ಹ್ಮ್.
ಯಾರನ್ನ ನಂಬಬೇಕು, ಏನ್ ನಂಬಬೇಕು, ಹೇಗ್ ಏನೋ ಒಬ್ಬ ಡೈರೆಕ್ಟ್ ಆಗಿ ಒಬ್ಬನ ಮೇಲೆ ಆರೋಪ ಮಾಡ್ತಿದ್ದಾನೆ ಅಂತಂದ್ರೆ ಅದೇ ಸತ್ಯ ಅಂತ ಈಸಿಯಾಗಿ ನಂಬಿಡ್ತಾರೆ ನಮ್ ಜನ, ಈಸಿಯಾಗಿ ನಂಬಿಡ್ತಾರೆ.
ನಂಬಿಡ್ತಾರೆ.
ಅದರಲ್ಲಿ ಈ ಅಜಯ್ ಅಂಚನ್ ಮಾತನ್ನ ಜನ ಈಸಿಯಾಗಿ ನಂಬಿಟ್ಟು ಮೂರ್ಖರಾಗ್ಬಿಟ್ಟಿದ್ದಾರೆ.
ಹ್ಮ್.
ಇನ್ನು ಜಗದೀಶ್, ಲಾಯರ್ ಜಗದೀಶ್, ಇವರಂತೂ ಬೇಕಾ ಬಿಟ್ಟಿ ಮಾತು.
ಹ್ಮ್. ಇವ್ರ ಹೇಳಿಕೆಗಳು ಬಿಡಿ.
ತುಂಬಾ ಇದೆ.
ಬೇಕಾಬಿಟ್ಟಿ ಹೇಳಿಕೆ, ಮತ್ತೆ ನಾನು ಲೀಗಲಿ ತುಂಬಾ ಸ್ಟ್ರಾಂಗ್ ಇದ್ದೀನಿ ಅಂತ ಹೇಳಿ ಬೇಕಾಬಿಟ್ಟಿ ಹೇಳಿಕೆಗಳನ್ನ ಕೊಡ್ತಾರೆ.
ಹ್ಮ್ ಹ್ಮ್
ಮತ್ತೆ ಅದರಿಂದ ಬಚಾವಾಗೋದಕ್ಕೂ ಆ ಅಪ್ಪಂಗೆ ಗೊತ್ತು. ಸೊ ಹಂಗಾಗಿ ನಾವೇನು ಇಲ್ಲಿ ಹೇಳಲಿಕ್ಕೆ ಬರೋದಿಲ್ಲ ಇವರೆಲ್ರಿಗೂ.
ಗೊತ್ತಿದೆ. ಹ್ಮ್
ಆಮೇಲೆ ಸಮೀರು ಆಯ್ತಾ, ಸಮೀರ್ಗೆ ಶಾಕು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಸುಮಂತ್ ಗೌಡ, ಅವ್ನು ಯಾರು ಸುಮಂತ್ ಅಲ್ವಾ ಅವನು?
ಸುಮಂತ್, ಹೌದು.
ಸುಮಂತ್ ಫೋಟೋ ಹಾಕತ್ತಿದ್ದೀರಲ್ಲ ನೀವು, ಇವನಿಗೆ SIT notice ಹೋಗಿಲ್ಲ. ಯಾಕೆ ಹೋಗಿಲ್ಲ? ಇವನು ಕಿರಿಕ್ ಕೀರ್ತಿ ಕಡೆ ಚೇಲ ಇವನು.
ಹೌದೌದು, ಅವ್ರ ಟೀಮಲ್ಲಿ ಇರೋದಲ್ಲ ಅವನು.
ಇಲ್ಲಿ ದೂರ್ ಕೊಟ್ಟಿರೋದು ಕಿರಿಕ್ ಕೀರ್ತಿ, ಹಂಗಾಗಿ ಇವನ್ ವಿರುದ್ಧ SIT ದಾಖಲಾಗಿಲ್ಲ. ಇವ್ರ ವಿರುದ್ಧನೂ ಕೊಡ್ಬೇಕಲ್ವಾ?
ಅವ್ರ ಟೀಮ್ ಅವ್ರೆ ಅಂದ್ರೆ ಅವ್ರ ಯಾಕೆ ಕೊಡ್ತಾನೆ?
ಅಲ್ವೇ?
<laughs> ಹ್ಮ್
ಕೊಡ್ಬೇಕು. ನೀವ್ಯಾರಾದ್ರೂ ಹೋಗ್ ಕೊಡಿ. ಅಷ್ಟೇ ಅಲ್ಲ, ಯಾರೋ ಹೋಗಿ ದೂರ್ ಕೊಡ್ಬೇಕು ಅಂತೇನಿಲ್ಲ.
ಹ್ಮ್
ಪೊಲೀಸ್ನವರೇ ಇಲ್ಲಿ ಸುಮೋಟೋ ಕೇಸ್ ಹಾಕೊಂಡು ಇವ್ರನ್ನೆಲ್ಲ ಹಾಕೊಂಡು ಜಾಡಿಸ್ಬೇಕು.
ಹೌದು.
ಇವನು ಕಿರಿಕ್ ಕೀರ್ತಿ ಜೊತೆ ಯಾಕಿದ್ದ? ನಾನು ಹೇಳ್ತಿಲ್ವಾ ರೋಶ್ನಿ, ನಾನು ಹೇಳೋದು ಪ್ರತಿ ಸಲ ಹೇಳೋದು ಇಷ್ಟೇ.
ಹ್ಮ್ ಹ್ಮ್
ನಾವು ಈಗ ಇಲ್ಲಿವರೆಗೂ ನಾನು ಅಜಯ್ ಅಂಚನಿಗೆ ಬೈದೆ, ಹಂಗೆ ಸುಮಂತ್ಗೂ ಬೈತೀನಿ ನಾನು.
ಹೌದು.
ಇವ್ರು ಧರ್ಮಸ್ಥಳದ ಪರ ಇದ್ದಾರೆ, ಹಂಗ ಇವ್ರು ಧರ್ಮಸ್ಥಳದ ಪರ ಇದ್ದಾರೆ ಅಂದ ಮಾತ್ರಕ್ಕೆ ಇವನೇನು ಹೊಗಳ ಅಟ್ಟಕ್ಕೇರ್ಸೋಂಥ ಅವಶ್ಯಕತೆ ನಮಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಇವನು ಕೂಡ ಬಿಡೋದೆಲ್ಲ ಸುಳ್ಳು, ಇವನು ಕೂಡ ಹೇಳಿರೋದೆಲ್ಲ ಒಂದಷ್ಟು ಸುಳ್ಳು.
ಹ್ಮ್
ಇವನಿಗೆ ಯಾಕೆ ಬೇಕು?
ಸುಳ್ಳು. ಆಮೇಲೆ ಆ ಆಡಿಯೋಗಳಲ್ಲಿ ಕೇಳಿಸ್ಕೊಂಡಿದ್ದೀರಲ್ಲ, ಯಾವ ಮಟ್ಟಕ್ಕೆ ರೌಡಿಸಮು ಅವಾಜ್ಗಳು, ಅಯ್ಯೋಯ್ಯೋ ಕೆಟ್ಟ ಕೆಟ್ಟ ಮಾತು.
ಇವನ ಆಡಿಯೋದಲ್ಲಿ ಮಾತು ಹೆಂಗಿದೆ ಮಾತು? ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಾನಿದ್ರೆ ಇನ್ನೇನು ಯಾರು ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ, ಕಾನೂನಿನ ಅರಿವು ನನಗ್ ಜಾಸ್ತಿ ಇದೆ, ನನ್ಗೆ ಬ್ಯಾಕ್ ಸಪೋರ್ಟ್ ತುಂಬಾ ಇದೆ, ಈ ರೀತಿಯಾದಂತ ಅದು ಕೂಡ ಅವಾಜ್ ಹಾಕೋದೇನು, ಜೋರಾಗಿ ಮಾತಾಡೋದು.
ಹ್ಮ್ ಅಣ್ಣ, ಬ್ಯಾಕ್ ಬರ್ನ್ ಆಗ್ಬಿಡ್ಬೇಕು, ಬ್ಯಾಕು ಬರ್ನ್ ಆಗ್ಬಿಡ್ಬೇಕು, ಬ್ಯಾಕ್ ಸಪೋರ್ಟ್ ಅಲ್ಲ.
ಹ್ಮ್
ಒಂದ್ಸಲ SIT ಕೈಗೆ ಸಿಗಾಕೊಂಡು ನೀನು ಮಾಡಿದ್ದೆಲ್ಲ ಬೂರಿ ಬಿಟ್ಟಿದ್ದೆಲ್ಲ ಬಳ್ಳೆ ಅಂತ ಗೊತ್ತಾದ್ರೆ ಹಾಕೊಂಡು ರುಬ್ತಾರಲ್ಲ, ಅವಾಗ ಗೊತ್ತಾಗುತ್ತೆ ಬ್ಯಾಕ್ ಸಪೋರ್ಟ್ ಅಲ್ಲ, ಬ್ಯಾಕ್ ಇಂದ ಯಾರು ಇರಲ್ಲ.
ಹ್ಮ್
ಹಂಗೆ ಉರಿ ಕಿತ್ಕೋಬೇಕು ಹಂಗೆ ಖಾರ ಪುಡಿ.
ಹ್ಮ್ ಒಬ್ರು ಫೇಮಸ್ ಲಾಯರ್ನ ನಾವು ಇಟ್ಕೊಂಡಿದೀನಿ, ಆ ಲಾಯರ್ ಏನ್ ಮಾಡಿದ್ರು ನನ್ ಯಾರು ಏನು ಮಾಡ್ಕೊಳಕ್ಕಾಗಲ್ಲ, ಈ ರೀತಿಯಾಗಿ ಆಡಿಯೋ ಅಲ್ಲಿ ಕೇಳಿಸ್ಕೊಂಡಿದೀವಲ್ಲ.
ಅವೆಲ್ಲ ಏನಿಲ್ಲ, ಅದೆಲ್ಲ ಏನಿಲ್ಲ. ಇನ್ನು ಮತ್ತೊಬ್ಬ ಸಮೀರ್ ಬಿಟ್ಟಿದ್ದೆಲ್ಲ ಬುರುಡೆ, ಒಂದಷ್ಟು ಸತ್ಯ ಒಂದಷ್ಟು ಸುಳ್ಳು.
ಹ್ಮ್ ಸುಳ್ಳು ಸುಳ್ಳು.
ಸೌಜನ್ಯ ವಿಚಾರವಾಗಿ ಈತ ಮಾತಾಡೋದ್ರ ಬಗ್ಗೆ ನನ್ನದು ಯಾವುದೇ ಆಕ್ಷೇಪವಿಲ್ಲ.
ಹ್ಮ್
ಸೌಜನ್ಯ ವಿಚಾರವಾಗಿ ಎಷ್ಟಾದ್ರೂ ಮಾತಾಡ್ಲಿ, ಯಾಕಂದ್ರೆ ರೇಪ್ ಆಗಿರೋದು ಸತ್ಯ.
ಹ್ಮ್ ಸತ್ಯ.
ಹಂಗಂದ ಮಾತ್ರಕ್ಕೆ ಇಂಥವರೇ ಮಾಡಿದ್ದಾರೆ ಅಂತ ಜಡ್ಜ್ಮೆಂಟ್ ಕೊಡ್ಲಿಕ್ಕೆ ಇವರಿಗೆ ಅಧಿಕಾರ ಇಲ್ಲ.
ಇಲ್ಲ, ಅದು ಯಾರಿಗೂ ಇಲ್ಲ.
ಸೌಜನ್ಯಳ ಅತ್ಯಾಚಾರ ಆಗಿದೆ, ರೇಪ್ ಆಗಿದೆ, ಮಾಡ್ದವನು ಯಾವನು ಅಂತ ಪ್ರಶ್ನೆ ಮಾಡಿ, ಧ್ವನಿ ಎತ್ತಿ ಓಕೆ.
ಹ್ಮ್ ಹ್ಮ್
ಆದ್ರೆ ಇಂಥವರೇ ಮಾಡಿದ್ದಾರೆ ಅಂತ ಹೇಗೆ ಹೇಳ್ತೀರಾ ನೀವು? ಸಾಧ್ಯ ಇಲ್ಲ.
ಹೌದು.
ಸೊ ಆಮೇಲೆ ಈ ಸುಜಾತ ಭಟ್ಟು ಅನನ್ಯ ಭಟ್ ಬಗ್ಗೆ ಕತೆ ಕಟ್ಟಿದಂತ ಈತ ಕೊನೆಗೆ ತಪ್ಪೊಪ್ಪಿಗೆ, ನಾನು ಆಕೆ ಮಾತನ್ನ ನಂಬಿ ನಾನು ಹೇಳ್ತೀನಿ ಅಂತ.
ಹ್ಮ್ ಹೌದು, ಒಪ್ಕೊಂಡಿದ್ದು.
ಹಂಗನ್ ಮಾತ್ರಕ್ಕೆ ಈಗ ನೀನು ಕೊಡೆ ಹಿಡ್ಕೊಂಡು ಹಿಂಗ್ ಬಂದು ಹಿಂಗ್ ಹೇಳಿದ್ದು, ಆಮೇಲೆ ಹಿಂಗೆಲ್ಲ ಕೈಯೆಲ್ಲ ತಿರುಗಿಸ್ಕೊಂಡು ಹೇಳಿದ್ದೆಲ್ಲ, ಮತ್ತೆ ಅದಕ್ಕೆ ಏನಪ್ಪ ಈಗ ಜನ ನಂಬ್ಕೊಂಡಿದಾರಲ್ಲ, ಏನ್ ಹೇಳೋದು ಇದಕ್ಕೆ ಉತ್ತರನ?
ಹ್ಮ್ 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 ಹ್ಮ್
ಏನು ಉತ್ತರ? ಈ ಕ್ಯಾರೆಕ್ಟ್ರೇ ಸುಳ್ಳು ಅಂತ ಅಂದಮೇಲೂ ಕೂಡ ಜನ ಇವರನ್ನ ನಂಬ್ತಾ ಇದ್ದಾರೆ. ಜೈ ಸಮೀರ್ ಅಂತಾರೆ.
ಹ್ಮ್
ನನಗೆ ಅರ್ಥ ಆಗ್ತಾ ಇಲ್ಲ ನೀವು ಎಷ್ಟು ದಡ್ರು ಮೂರ್ಖರು ಅಂತ. ಅವರೆಲ್ಲ ಮೋಸ್ಟ್ಲಿ ಕಮ್ಯುನಿಸ್ಟ್ ಮನಸ್ಥಿತಿಯನ್ನ ಹೊಂದಿರೋರು ಆಗಿರ್ತಾರೆ.
ಹ್ಮ್
ಓಕೆ, ಪೊಲೀಸರು ಗ್ರಾಮ ಪಂಚಾಯತಿನಿಂದ ದಾಖಲೆ ಸಂಗ್ರಹಿಸುವ SIT.
ನೋಡಿ, ಪೊಲೀಸರು ಗ್ರಾಮ ಪಂಚಾಯಿತಿಯಿಂದ ದಾಖಲೆ ಸಂಗ್ರಹಿಸಿದ್ದಾರೆ SIT ಅವರು. ತನಿಖೆ ಆಗ್ರಹಿಸಿ ದೂರು ಕೊಟ್ಟಿದ್ದ ತಿಮರೋಡಿ ವಸತಿ ಗೃಹದಲ್ಲಿ ಅನೇಕ ಸಂಶಯಾಸ್ಪದ ಸಾವು ಅಂತ ಹೇಳಿ ದೂರು ಕೊಟ್ಟಿರುವಂತದ್ದು. ಗಾಯತ್ರಿ, ಶರಾವತಿ, ವೈಶಾಲಿ ವಸತಿ ಗೃಹದಲ್ಲಿ ಸಾವಾಗಿದೆ ಅನ್ನುವಂತ ಆರೋಪ. ಅನಾಥ ಶವ ಅಂತ ಘೋಷಿಸಿದ್ದಾರೆ ಅನ್ನೋ ದೂರು ನೀಡಿದ್ರು. ತಿಮರೋಡಿ ದಾಖಲೆಗಳ ಆಧಾರದಲ್ಲಿ ಎಸ್ಐಟಿ ಇದೀಗ ತನಿಖೆ ನಡೆಸ್ತಾ ಇದೆ. ಅನಾಥ ಶವ ಅಂತ ಹೇಳಿ ಘೋಷಿಸಿದ್ದಾರೆ ಅಂತ ಹೇಳಿ ದೂರು ಕೊಟ್ಟಿರುವಂತದ್ದು, ಆದ್ರೆ ಇದು ಅನಾಥ ಶವ ಅಲ್ಲ ಅನ್ನುವಂತ ಆರೋಪ ಅವ್ರದ್ದು. ವಸತಿ ಗೃಹದಲ್ಲಿ ಅನೇಕ ಸಾವುಗಳಾಗಿತ್ತು, ಎಲ್ಲವೂ ಕೂಡ ನೋಡಿ ಗಾಯತ್ರಿ, ಶರಾವತಿ, ವೈಶಾಲಿ ವಸತಿ ಗೃಹದಲ್ಲಿ ಸಾವುಗಳ ಆರೋಪ. ಆದ್ರೆ ಇಲ್ಲಿ ಅನಾಥ ಶವ ಅಂತ ಹೇಳಿ ಘೋಷಿಸಿದ್ದಾರೆ ಅಂತ ಅದು ಹೇಗ್ ಜಡ್ಜ್ ಮಾಡಿದ್ರು ಇವರು?
ಅಲ್ಲ, ಯಾರು ಘೋಷಣೆ ಮಾಡಿರೋದು? ಅಲ್ಲಿನ ಸಂಬಂಧಪಟ್ಟವರು, ಗ್ರಾಮ ಪಂಚಾಯಿತಿಯವರು.
ಹಾ, ಗೃಹದಲ್ಲಿ, ವಸತಿ ಗೃಹದಲ್ಲಿ
ಆ ಅನಾಥ ಶವ. ಈಗ ಮನೆಯಲ್ಲಿ ಸಾಯೋದು ಬೇರೆ, ಆತ್ಮಹತ್ಯೆ ಮಾಡ್ಕೊಂಡು ಈ ಬಂಗ್ಲೆ ಗುಡ್ಡಕ್ಕೆ ಬಂದು ಆತ್ಮಹತ್ಯೆ ಮಾಡ್ಕೊಂಡು ಸಾಯೋದು ಬೇರೆ.
ಹ್ಮ್ ಹ್ಮ್
ಲಾಡ್ಜ್ನಲ್ಲಿ ಸತ್ರೆ ಅದನ್ನು ಹೆಂಗೆ ನೀವು ಅಷ್ಟು ಈಸಿಯಾಗಿ ಅದೊಂದು ಸಹಜ ಸಾವು ಅಥವಾ ಅನಾಥ ಶವ ಅಂತ ಹೆಂಗೆ ನೀವು ಕನ್ಸಿಡರ್ ಮಾಡ್ತೀರಿ?
ಹ್ಮ್
ಏನಾದ್ರೂ ಒಂದು ದಾಖಲಾತಿಯನ್ನ ಇಸ್ಕೊಂಡಿರ್ತೀರಿ ನೀವು, ಆಯ್ತಾ?
ಹ್ಮ್
2012ರ ಹಿಂದೆ ಇನ್ನೂ ಆಧಾರ ಅನ್ನೋದು ಬಂದಿರಲಿಲ್ಲ.
ಹೌದು.
ಅದರ ಬದಲಿಗೆ ಬೇರೆ ಏನಾದ್ರೂ ವೋಟರ್ ID xerox ಅಥವಾ ಬೇರೆ ಏನಾದ್ರೂ ಇಸ್ಕೊಂಡಿರ್ತೀರಿ, ಏನಾದ್ರೂ ಒಂದು ಇಸ್ಕೊಂಡಿರ್ತೀರಿ.
ಹಾ, ವೋಟರ್ ಐಡಿ ಇತ್ತು ಅವಾಗ ಅಷ್ಟೇ. ಹ್ಮ್
ದಾಖಲಾತಿ ಸುಮ್ಮನೆ ಅಂತೂ ಕೊಟ್ಟಿರಲ್ಲ. ಹೋಗ್ಲಿ, ಏನೂ ಇಸ್ಕೊಂಡಿಲ್ಲ ಸಾಯ್ಲಿ, ಬರ್ಕೊಂಡಿರ್ತೀರಿ.
ಹ್ಮ್
ಯಾವ ಊರು, ಏನ್ ಹೆಸರು, ಎಲ್ಲಿಂದ ಬಂದಿದ್ದೀರಾ, ಫೋನ್ ನಂಬರ್ ಎಲ್ಲ ಬರ್ಕೊಂಡಿರ್ತೀರಿ.
ಹೌದು.
ಮತ್ತೇನು ಬಾಧೆ ನಿಮಗೆ? ಅದು ಹೆಂಗೆ ಅನಾಥ ಶವ ಅಂತ ಬರೀತೀರಿ? ಹಾ, ನೀವು ಕತೆಗಳನ್ನ ಮುಚ್ಚಾಕ್ಬೇಕು ಅನ್ನೋದಕ್ಕೋಸ್ಕರ ಅನಾಥ ಶವ ಅಂತ ಬರ್ದಿರ್ಬೋದೇನೋ, ಯಾವನಿಗೆ ಗೊತ್ತು?
ಹ್ಮ್
ನಾವೇನ್ ಕಂಡಿದೀವ, ನೋಡಿದೀವ? ಹಾ, ಅದಕ್ಕೆಲ್ಲ SITನೇ ಉತ್ತರ ಕೊಡಬೇಕು, ಅದು ಏನ್ ಕತೆ ಅಂತ ಹೇಳಿ. Okay, next breaking.
ಹ್ಮ್ ನೋಡಿ, ಮಹೇಶ್ ಶೆಟ್ಟಿ ತಿಮರೋಡಿ ಅಕ್ರಮ ಶಸ್ತ್ರಾಸ್ತ್ರ ಹೊಂದಿದ್ದ ಕೇಸ್. ಇಂದು ಮಹೇಶ್ ಶೆಟ್ಟಿ ತಿಮರೋಡಿ ಜಾಮೀನು ಭವಿಷ್ಯ ನಿರ್ಧಾರ ಆಗತ್ತೆ. ದಕ್ಷಿಣ ಕನ್ನಡ ಜಿಲ್ಲಾ ಸೆಷನ್ಸ್ ಕೋರ್ಟ್ನಲ್ಲಿ ಜಾಮೀನು ಅರ್ಜಿ ವಿಚಾರಣೆ ನಡೆಸಿ ಇಂದಿಗೆ ಮುಂದೂಡಿದ್ದ ನ್ಯಾಯಾಲಯ ಇದೀಗ ವಿಚಾರಣೆಗೆ ಹಾಜರಾಗಲು ಪೊಲೀಸರಿಂದ 3 ನೋಟಿಸ್ ಹೋಗಿದೆ. ನೋಟಿಸ್ಗೂ ಕೂಡ ತಿಮರೋಡಿ ಅವರು don't care ಅಂತಿದ್ದಾರೆ. 3 ನೋಟಿಸ್ ಹೋಗಿದೆ, ಆದ್ರೂ ಕೂಡ ವಿಚಾರಣೆಗೆ ಹಾಜರಾಗ್ತಾ ಇಲ್ಲ ಅನ್ನುವಂತ ಆರೋಪ. ದಕ್ಷಿಣ ಕನ್ನಡ ಜಿಲ್ಲಾ ಸೆಷನ್ಸ್ ಕೋರ್ಟ್ನಲ್ಲಿ ಇವತ್ತು ಜಾಮೀನು ಅರ್ಜಿ ವಿಚಾರಣೆ. ಹಾಗಾಗಿ ಈ ಒಂದು ಕೇಸಲ್ಲಿ ಬಹುಶಃ ಇವತ್ತು ಜಾಮೀನು ಭವಿಷ್ಯ ಆಗಬಹುದು ಅಂತ ಹೇಳಿ. ಯಾಕೆ ಇವ್ರು ಇಷ್ಟೊಂದು ಆರಾಮಾಗಿದ್ದಾರೆ ಅಂತ ಗೊತ್ತಾಗ್ತಿಲ್ಲ ನನಗೆ.
ಕೋರ್ಟ್ ಇದನ್ನ ಅಬ್ಸರ್ವ್ ಮಾಡ್ತಾ ಇರ್ಬೋದು. ಅಲ್ಲ, ಕೋರ್ಟ್ ಇದನ್ನ ಅಬ್ಸರ್ವ್ ಮಾಡ್ತಾ ಇರ್ಬೋದು.
ಹ್ಮ್
ತಿಮರೋಡಿ ಈ ಒಂದು ನೆಗ್ಲಿಜಿಯನ್ಸ್ ಅನ್ನ, ನಿರ್ಲಕ್ಷ್ಯವನ್ನ ಕೋರ್ಟ್ ಅಬ್ಸರ್ವ್ ಮಾಡ್ತಾ ಇರ್ಬೋದು.
ಹ್ಮ್
ಜಾಮೀನು ಕೊಡದೆಯೂ ಇರಬಹುದು.
ಹ್ಮ್ ಹೇಳಲಿಕ್ಕಾಗಲ್ಲ ಏನಾಗತ್ತೆ ಅಂತ.
ಈ ರೀತಿ ಮಾಡೋದ್ರಿಂದ ಒಂದು ನೋಟಿಸಿಗೆ ಅಟೆಂಡ್ ಆಗಲ್ಲ, ಒಂದೇನಿಲ್ಲ ಒಂದೇನಿಲ್ಲ, ದೊಡ್ಡ ಇದ್ರ ತರ ದೊಡ್ಡ ನಾನೇ ದೊಡ್ಡಿದು ಅನ್ನೋ ತರ ಓಡಾಡ್ಕೊಂಡು ಮೂರ್ ಮೂರ್ ನೋಟಿಸ್ ಕೊಟ್ಕೊಂಡು ಕಾನೂನಿಗೆ ಬೆಲೆನೇ ಇಲ್ಲ ಅಂತಂದ್ರೆ ಇನ್ ಎಂಥ ರೌಡಿಗಳಿವ್ರೆಲ್ಲ, ಎಂಥ ರೌಡಿಸಮ್ ಇರ್ಬೋದು.
ಅಂದ್ರೆ 3 3 ನೋಟಿಸ್ ಕೊಟ್ರು ಏನ್ ಕಾನೂನಿಗೆ ಬೆಲೆನೇ ಇಲ್ವಾ ಅಂತ ನೋಡಿ. ಆರಾಮಾಗಿ
ಅದಕ್ಕೋಸ್ಕರ ಕೋರ್ಟ್ ಇದನ್ನ ಕನ್ಸಿಡರ್ ಮಾಡ್ಬೋದು. ಈ ಅಪ್ಪನ ಮೇಲೆ ಎಷ್ಟು ಗೌರವ ಇತ್ತು ಅಂತಂದ್ರೆ ನಿಜಕ್ಕೂ ಇವರೆಲ್ಲ ಸೌಜನ್ಯಳಿಗೆ ನ್ಯಾಯ ಕೊಡಿಸ್ತಾರೆ ಅಂತ ನಾವು ಅಂದ್ಕೊಂಡಿದ್ದು.
ಭವಿಷ್ಯ. ಹ್ಮ್
ಬಿಡಿ, ಹೋಗಿ ಮುಂದಕ್ಕೆ ಹೋಗೋಣ.
ಹ್ಮ್.